ಒಬ್ಬ ಮಹಿಳೆ ಕಾರ್ಯಸ್ಥಳದಲ್ಲಿ ನಡೆದ ಆ, ಲೈಂಗಿಕ ದೌರ್ಜನ್ಯದ ಬಗ್ಗೆ I C ಸಿಯಲ್ಲಿ ದೂರು ನೀಡಿದ ಮೇಲೆ ಏನು ಕ್ರಮ ತೆಗೆದುಕೊಳ್ಳಲಾಗುತ್ತದೆ? I C ಸಿಗೆ ದೂರು ಸಲ್ಲಿಸಿದ ಮೇಲೆ ಏಳು ಕೆಲಸದ ದಿನಗಳ ಒಳಗೆ I C ಸಿಯು ದೂರಿನ ಪ್ರತಿಯನ್ನು ಆರೋಪಿಗೆ ಕಳಿಸುತ್ತಾರೆ. ಅದಾದ ಹತ್ತು ಕೆಲಸ ದಿನಗಳ ಒಳಗೆ ಆರೋಪಿಯು ಆ, ಅದಕ್ಕೆ ಪ್ರತ್ಯುತ್ತರವನ್ನು ನೀಡಬೇಕು. ಪ್ರತ್ಯುತ್ತರದಲ್ಲಿ ಘಟನೆಯ ಬಗ್ಗೆ ತನ್ನ ವರ್ಷನ್ ಅನ್ನು ನೀಡಬಹುದು. ಜೊತೆಗೆ ಏನಾದರೂ ಸಾಕ್ಷಿಗಳಿದ್ದರೆ ಅದರ ದಾಖಲೆ ದಾಖಲೆಗಳು ಮತ್ತು ಅವನ ಪರವಾಗಿ ಯಾರಾದರೂ ಸಾಕ್ಷಿ ನುಡಿಯುವವರಿದ್ದರೆ ಅವರ ಹೆಸರು ಮತ್ತು ವಿಳಾಸವನ್ನು ಕೂಡ ನೀಡಬೇಕಾಗುತ್ತದೆ. ಇದಾದ ಮೇಲೆ ತೊಂಬತ್ತು ದಿನಗಳು ಅಂದರೆ ನೈಂಟಿ ಡೇಸ್ ಒಳಗಡೆ I C C ಅಥವಾ ಎಲ್ ಸಿ ಸಿಯು ವಿಚಾರಣೆಯನ್ನು ಮಾಡಬೇಕಾಗುತ್ತದೆ. ವಿಚಾರಣೆ ವೇಳೆ ಅವರಿಗೆ ಬೇಕಾದ ರಿಪೋರ್ಟನ್ನು ಅಥವಾ ಆ, ಸಾಕ್ಷಿಗಳನ್ನು ಅವರು ಕರೆಸಿಕೊಳ್ಳಬಹುದು. ಆ, ವಿಚಾರಣೆ ಮುಗಿಸಿದ ಮೇಲೆ ಹತ್ತು ದಿನಗಳ ಒಳಗೆ ಅವರು I C C ರಿಪೋರ್ಟನ್ನು ಉದ್ಯೋಗದಾತರಿಗೆ ಸಬ್ಮಿಟ್ ಮಾಡಬೇಕಾಗುತ್ತದೆ. ವಿಚಾರಣೆ ವೇಳೆ ಏನಾದರೂ ಕೆಲಸ ಸ್ಥಳದಲ್ಲಿ ಲೈಂಗಿಕ ದೌರ್ಜನ್ಯ ನಡೆದಿದೆ ಎಂದು ಸಾಬೀತಾದರೆ ಅದರ ಮೇಲೆ ಏನು ಕ್ರಮ ಕೈಗೊಳ್ಳಬೇಕು, ಏನು ಶಿಕ್ಷೆಯನ್ನು ವಿಧಿಸಬಹುದು ಎಂಬುದನ್ನು ಆ, ಎಂಬುದರ ಬಗ್ಗೆ ಶಿಫಾರಸನ್ನು ಅವರು ಉದ್ಯೋಗದಾತರಿಗೆ ಮಾಡಬಹುದು. ಆ, ಉದ್ಯೋಗದಾತರು ಇದರ ಬಗ್ಗೆ ಅರವತ್ತು ದಿನಗಳ ಒಳಗೆ ಕ್ರಮ ಕೈಗೊಳ್ಳಲೇಬೇಕಾಗಿರುತ್ತದೆ. I C ಸಿಯ ರಿಪೋರ್ಟ್ ಪ್ರತಿಯನ್ನು ದೂರುದಾರರಿಗೂ ಮತ್ತು ಆರೋಪಿ ಇಬ್ಬರಿಗೂ ನೀಡಲಾಗುತ್ತದೆ. ಆ, ಯಾರಿಗಾದರೂ ಅವರು ತೆಗೆದುಕೊಂಡ ನಿರ್ಧಾರದ ಬಗ್ಗೆ ಅಸಮಾಧಾನವಿದ್ದರೆ ಅವರು ನೈಂಟಿ ಡೇಸ್ ಒಳಗೆ ಮೇಲ್ಮನವಿಯನ್ನು ಕೂಡ ಸಲ್ಲಿಸಬಹುದಾಗಿರುತ್ತದೆ.